ಸದಲಗಾ ಪೊಲೀಸ್ ಠಾಣೆ ಮತ್ತು ಇತರ ಮೀಸಲು ರಕ್ಷಣಾ ಪಡೆಗಳಿಂದ ಸದಲಗಾ ನಗರ ಗಣೇಶ ಉತ್ಸವ ಮತ್ತು ಈದ್-ಎ-ಮಿಲಾದ್ ಶಾಂತಿ ಮೆರವಣಿಗೆ. ಗಣೇಶ ಉತ್ಸವ ಮತ್ತು ಈದ್-ಎ-ಮಿಲಾದ್ ಅವಧಿಯಲ್ಲಿ ಸಮಾಜದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಸಲುವಾಗಿ ಸದಲಗಾ ಪೊಲೀಸ್ ಠಾಣೆಯ ಆರ್ಎಎಫ್, ಕೆಎಸ್ಆರ್ಪಿ, ಡಿಎಆರ್ ಮೀಸಲು ರಕ್ಷಣಾ ಪಡೆಗಳು ಮತ್ತು ಚಿಕ್ಕೋಡಿ ತಾಲೂಕಿನ ಸದಲಗಾ ಪೊಲೀಸ್ ಠಾಣೆಯ ಎಲ್ಲಾ ಸಹಯೋಗಿಗಳೊಂದಿಗೆ ಭವ್ಯ ಮೆರವಣಿಗೆಯನ್ನು ನಡೆಸಲಾಯಿತು. ಈ ಮೆರವಣಿಗೆಯ ನೇತೃತ್ವವನ್ನು ಚಿಕ್ಕೋಡಿಯ ಸಿಪಿಐ ವಿಶ್ವನಾಥ್ ಚೌಗುಲೆ ಮತ್ತು sub inspector P S Sadalga police ಠಾಣೆಯ ಶಿವಕುಮಾರ್ ಬಿರಾದಾರ್ ಮತ್ತು ಎಎಸ್ಐ ಎಸ್ಎಂ ಸನದಿ ಮತ್ತು ಪುಂಡಲೀಕ ಲಮಾನಿ ವಹಿಸಿದ್ದರು. ಸಮಾಜದ ನಾಗರಿಕರಲ್ಲಿ ಶಿಸ್ತು, ಶಾಂತಿ, ಸಹೋದರತ್ವ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಮೂಲಕ ಪ್ರತಿಯೊಬ್ಬರೂ ತಮ್ಮ ಹಬ್ಬಗಳನ್ನು ಗುಣಗೋವಿಂದ, ಪ್ರೀತಿ ಮತ್ತು ವಾತ್ಸಲ್ಯದಿಂದ ಆಚರಿಸಲು ಮನವಿ ಮಾಡಲಾಯಿತು. ಈ ಬೀದಿ ಕಾರ್ಯಾಚರಣೆಯನ್ನು ಸದಲಗಾ ಪೊಲೀಸ್ ಠಾಣೆಯಿಂದ ಪ್ರಾರಂಭಿಸಿ ಛತ್ರಪತಿ ಶಿವಾಜಿ ಮಹಾರಾಜ್ ವೃತ್ತ, ನೂತನ್ ಬಸ್ ನಿಲ್ದಾಣ, ಚೆನ್ನಮ್ಮ ವೃತ್ತ, ಹಳೆಯ ಬಸ್ ನಿಲ್ದಾಣ, ಗಾಂಧಿ ಚೌಕ್, ಸೋಮವಾರ ಪೇಟೆ, ಪುರಸಭೆ ಮುಖ್ಯ ರಸ್ತೆ, ಹನುಮಾನ್ ದೇವಸ್ಥಾನದ ಪ್ರಮುಖ ಮಾರ್ಗಗಳ ಮೂಲಕ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸದಲಗಾ ನಗರದ ನಿವಾಸಿಗಳು ಅನೇಕ ಸ್ಥಳಗಳಲ್ಲಿ ಈ ಬೀದಿ ಕಾರ್ಯಾಚರಣೆಯ ಪೊಲೀಸ್ ತಂಡದ ಮೇಲೆ ಹೂಗಳನ್ನು ಸುರಿಸಲಾಯಿತು ಮತ್ತು ಅವರ ಸಹಕಾರವನ್ನು ಕೋರಲಾಯಿತು. ಸುದ್ದಿಗಾಗಿ ಸಾರ್ವಜನಿಕ ಆಕ್ರೋಶ, ಸದಲಗಾ ನಗರ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.